Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 11ರ ನಾಲ್ಕನೇ ದಿನದ ಮೊದಲನೇ ಪ್ರೊಮೋ ನೋಡಿದ್ರೆ ನಮಗೆ ಕೆಲವು ಅನುಮಾನಗಳು ಹುಟ್ಕೊಳ್ತಾ ಇವೆ. ಮೂರನೇ ದಿನದ ಲಾಯರ್ ಜಗದೀಶ್ ಅವರ ನಡವಳಿಕೆ, ಮನೆಯ ಎಲ್ಲ ಸದಸ್ಯರ ಜೊತೆ ಮನಬಂದಂತೆ ಆಟ ಆಡ್ತಾ, ಬಾಯಿ ಬಂದ ಹಾಗೆ ಮಾತನಾಡ್ತಾ, ಅವ್ರ ಜೊತೆ ಕಿತ್ತಾಡಿದ್ದು, ಈಗ ಈ ಹೊಸ ಪ್ರೊಮೋದಲ್ಲಿ ಬಿಗ್ ಬಾಸ್ ಶೋ ಹೆಸರು ಹಾಳು ಮಾಡ್ತೀನಿ, ಬೇರೆ ಯಾರು ಈ ಮನೆಯೊಳಗೆ ಕಾಲು ಹಿಡಿದಿದ್ದ ಹಾಗೆ ಮಾಡ್ತೀನಿ, ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ, ಬಿಗ್ ಬಾಸ್ನ ಹೊರಗಡೆ ಹೋಗಿ ಡೆಸ್ಟ್ರಾಯ್ ಮಾಡ್ತೀನಿ, ನಾನು ಸರ್ಕಾರಗಳನ್ನೇ ಅಲ್ಲಾಡಿಸ್ತೀನಿ, ಈ ಬಿಗ್ ಬಾಸ್ ಮನೆ ಬಾಗಲ್ನ ಉಡಾಯಿಸ್ತೀನಿ, ನನಗೆ ಇಲ್ಲಿರೋಕ್ಕೆ ಇಷ್ಟ ಇಲ್ಲ, ನಾನು ಕ್ವಿಟ್ ಮಾಡ್ತೀನಿ, ಮನೆ ಒಳಗಿರೋ ಸದಸ್ಯರ ಮಾಫಿಯಾ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೀಗೆ ಅವರು ತಡಬಡಾಯಿಸ್ತಾ ಇರೋದು ನೋಡಿದ್ರೆ, ಒಂದು ಅವರು ಹುಚ್ಚ ವೆಂಕಟ್ ಥರ ಮಾನಸಿಕ ಅಸ್ವಸ್ಥರಾಗಿರಬೇಕು, ಇಲ್ಲಾಂದರೆ ಅವರು ಬಿಗ್ ಬಾಸ್ ಮನೆಗೆ ಬಂದಿರೋದೇ ಒಂದು ಪ್ರ್ಯಾಂಕ್ ಆಗಿರಬೇಕು. ರವಿ ಬೆಳಗೆರೆಯವರ ಹಾಗೆ ಇವರು ಕೂಡ ಒಂದು ವಾರದ ಮಟ್ಟಿಗೆ ಬಿಗ್ ಬಾಸ್ಗೆ ಬಂದಿರೋ ಸಾಧ್ಯತೆಗಳು ಈಗ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ನಿನ್ನೆ ಅವರು ಸದಸ್ಯರ ಜೊತೆ ಹುಚ್ಚು ಹುಚ್ಚಾಗಿ ಆಡೋ ತನಕ ಇವರು ಒಂದು ವಾರದ ಮಟ್ಟಿಗೆ ಬಿಗ್ ಬಾಸ್ಗೆ ಬಂದಿರಬಹುದು ಅನ್ನೋ ಅನುಮಾನ ಕಾಡಿರಲಿಲ್ಲ. ಆದರೆ ಯಾವಾಗ ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂದ್ರೋ ಆಗ ಇವರು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ಗೆ ಬಂದಿರೋದೇ ಪ್ರ್ಯಾಂಕ್ ಅಂತ ಅನ್ನಿಸ್ತಾ ಇದೆ. ಕಳೆದ ಭಾನುವಾರದ ಓಪನಿಂಗ್ ಸೆರೆಮನಿನಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಪ್ರಶ್ನೆನ ಜಗದೀಶ್ ಅವರಿಗೆ ಕೇಳಿದ್ರು. ನಿಮಗೆ ಹೊರಗೆ ಅಷ್ಟು ಕೆಲಸ ಇರಬೇಕಾದ್ರೆ 100 ದಿವಸ ಬಿಗ್ ಬಾಸ್ ಮನೆ ಒಳಗೆ ಹೇಗೆ ಅಂತ ಕೇಳಿದ್ರು. ಅದಕ್ಕೆ ಜಗದೀಶ್ ಅವರು, ನನ್ನ ಒಂದು ತಂಡನೇ ಇದೆ, ಅದು ಇದನ್ನೆಲ್ಲ ನೋಡ್ಕೊಳ್ಳುತ್ತೆ, ಈಗ ನಾನು ಕೊಟ್ಟು ಬಂದಿರೋ ಮಾಂಜ 6 ತಿಂಗಳುಗಳ ಕಾಲ ಎಲ್ಲರ ಮನಸ್ಸಿನಲ್ಲಿ ಭಯ ಇಟ್ಟಿರುತ್ತೆ ಅಂತ ಹೇಳಿದ್ರು. ಆದರೆ ಈ ಪ್ರಶ್ನೆಯಲ್ಲೇ ಅವರು ಹೆಚ್ಚು ದಿವಸ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಅನುಮಾನ ಅನಿಸೋ ರೀತಿ ಇತ್ತು. ಜೊತೆಗೆ ಅವರು ಮೊದಲ 3 ದಿವಸ ದಿನಕ್ಕೊಂದು ರೀತಿ ಬದಲಾದ ಪರಿ ನೋಡಿದ್ರೆ ಇವೆಲ್ಲ ಒಂದು ಗೇಮ್ ಪ್ಲಾನ್ ಆಗಿ ಮಾಡ್ಕೊಂಡು ಬಂದು ಪ್ರ್ಯಾಂಕ್ ಮಾಡಿರಬಹುದಾ ಅನ್ನೋ ಅನುಮಾನ ದೊಡ್ಡ ಮಟ್ಟದಲ್ಲೇ ಅನ್ನಿಸ್ತಾ ಇದೆ. ಬಹುಶಃ ಕಿಚ್ಚ ಸುದೀಪ್ ಅವರ ವೀಕೆಂಡ್ ಎಪಿಸೋಡ್ ತನಕ ಲಾಯರ್ ಜಗದೀಶ್ ಹೀಗೆ ತಮ್ಮ ಹುಚ್ಚಾಟ ಮುಂದುವರಿಸಿ ಅಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಇವರಿಗೆ ದೊಡ್ಡ ಮಟ್ಟದಲ್ಲಿ ಕ್ಲಾಸ್ ತಗೊಳ್ಳೋ ರೀತಿ ಮಾಡಿ ಎಲಿಮಿನೇಷನ್ ಮಾಡುವಾಗ ಲಾಯರ್ ಜಗದೀಶ್ ಅವರ ಹೆಸರನ್ನ ತಗೊಂಡು ಎಲ್ರಿಗೂ ಶಾಕ್ ಕೊಟ್ಟು ಇವರು ಇರೋದಕ್ಕೆ ಬಂದಿದ್ದು ಒಂದು ವಾರ ಮಾತ್ರ ಅಂತ ಹೇಳೋ ಸಾಧ್ಯತೆ ನಮಗೆ ಕಾಣಿಸ್ತಾ ಇದೆ. ನೋಡೋಣ ಈ ನಮ್ಮ ಊಹೆ ಎಷ್ಟರ ಮಟ್ಟಿಗೆ ನಿಜ ಇರಬಹುದು ಅಂತ. ಇನ್ನು ಇದು ಸುಳ್ಳಾಗಿ ಲಾಯರ್ ಜಗದೀಶ್ ಅವರು ನಿಜವಾಗೂ ಬಿಗ್ ಬಾಸ್ ಸ್ಪರ್ಧಿನೇ ಆಗಿದ್ದರೆ ಈ ಪ್ರಮೋದಲ್ಲಿ ಹೇಗೆ ಮನೆ ಇತರೆ ಸದಸ್ಯರು ಇವರನ್ನ ನೋಡಿ ನಗ್ತಾ ಇದ್ದಾರೋ ಹಾಗೆ ಇಡೀ ಕರ್ನಾಟಕದ ಜನ ಜಗದೀಶ್ ಅವರ ಹುಚ್ಚ ವೆಂಕಟ್ ಅವತಾರನ ಅವರು ಮನೆಯಲ್ಲಿ ಇರೋಷ್ಟು ದಿವಸನೂ ನೋಡಿ ನಗಲಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.